ನಮ್ಮ ನಂಬಿಕೆಯ ಪ್ರಯಾಣದ ಸಮಯದಲ್ಲಿ ಅರಣ್ಯದ ಇತಿಹಾಸದಲ್ಲಿ 40 ವರ್ಷಗಳ ಕಾಲ ನಡೆದ ಇಸ್ರಾಯೇಲ್ಯರಂತೆ ನಾವು ಬೇಸರವನ್ನು ಅನುಭವಿಸಬಹುದು.
믿음의 길을 걸어가다 보면 광야 40년 생활처럼 이스라엘 백성들이 걸었던 그 옛적 역사처럼 때로는 무료합니다.
ಅದೇ ದಿನಚರಿಯು ಒಂದು ವರ್ಷ, 2 ವರ್ಷಗಳು ಹೀಗೆ ಪುನರಾವರ್ತಿಸುತ್ತದೆ ಎಂದು ಭಾಸವಾಗುತ್ತದೆ.
늘 똑같은 어떤 생활이 계속 반복되는 것만 같고 그러기를 1년 지나고 2년 지나고 하나님께서 내가 올 때까지 끝까지 이 진리를 굳건히 잡으라고 이렇게 말씀을 주셨습니다.
ದೇವರು ನಾನು ಬರುವವರೆಗೂ ಕೊನೆಯವರೆಗೂ ಸತ್ಯಕ್ಕೆ ದೃಢವಾಗಿರಿ ಎಂದು ಹೇಳಿದರು. ಹೀಗೆ ಹೇಳೋದಕ್ಕೂ ಒಂದು ಕಾರಣ ಇರಲೇಬೇಕು ಅಲ್ಲವೇ?
그렇게 하시는 이유가 있지 않겠습니까? 요한계시록 우리 3장 봅시다.
ಪ್ರಕಟಣೆ ಅಧ್ಯಾಯ 3ನ್ನು ತೆಗೆಯೋಣ.
3장 10절입니다.
ಅಧ್ಯಾಯ 3 ವಚನ 10. ನೀನು ನನ್ನ ಸಹನವಾಕ್ಯವನ್ನು ಕಾಪಾಡಿದ್ದರಿಂದ ಭೂನಿವಾಸಿಗಳನ್ನು ಪರೀಕ್ಷಿಸುವುದಕ್ಕಾಗಿ ಲೋಕದ ಮೇಲೆಲ್ಲ ಬರುವುದಕ್ಕಿರುವ ಶೋಧನೆಯ ಸಮಯದಲ್ಲಿ ನಿನ್ನನ್ನು ತಪ್ಪಿಸಿ ಕಾಪಾಡುವೆನು.
네가 나의 인내의 말씀을 지켰은즉 내가 또한 너를 지켜 시험의 때를 면하게 하리니 이는 장차 온 세상에 임하여 땅에 거하는 자들을 시험할 때라.
ಬೇಗನೆ ಬರುತ್ತೇನೆ. ನಾವು ಯಾವುದನ್ನು ಹಿಡಿದಿಟ್ಟುಕೊಳ್ಳಬೇಕು?
네가 속히 임하리니 네가 가진 것을 어떻게 하라고 했습니까?
ನಿನಗಿರುವುದನ್ನು ಹಿಡಿದುಕೊಂಡಿರು.
굳게 잡으라 했습니다.
ಅದೇಕೆಂದರೆ ನಾವು ದೃಢವಾಗಿ ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗದ ಪರಿಸ್ಥಿತಿಗಳನ್ನು ಸೈತಾನನು ಖಂಡಿತವಾಗಿಯೂ ಸೃಷ್ಟಿಸುತ್ತಾನೆ.
굳게 잡지 못할 어떤 상황을 사단이 반드시 만들기 때문에 굳게 잡아라.
ನಿನಗಿರುವುದನ್ನು ಹಿಡಿದುಕೊಂಡಿರು, ನಿನ್ನ ಜಯಮಾಲೆಯನ್ನು ಯಾರೂ ಅಪಹರಿಸಬಾರದು.
아무나 내 면류관을 빼앗지 못하게 하라고 했습니다. 조금만, 하루만 더 견뎠어도, 아니면 일주일만 더 견뎠어도, 한 달만 더 견뎠어도 그 영광에 참여할 수 있는 그런 입장이 되는데, 그걸 다 버리고 슬쩍 이제 그 생활이 괴롭고 힘든다고 떠나버렸을 때 오는 어떤 불행한 뒤소식들.
ಅವರು ಕೇವಲ ಒಂದು ದಿನ, 2 ದಿನ, ಒಂದು ತಿಂಗಳು ಮಾತ್ರ ಸಹಿಸಿಕೊಂಡಿದ್ದರೆ ಆ ಮಹಿಮೆಯಲ್ಲಿ ಪಾಲ್ಗೊಳ್ಳುವ ಸ್ಥಿತಿಯಲ್ಲಿರುತ್ತಿದ್ದರು. ಅವರು ಎಲ್ಲವನ್ನೂ ಹಠಾತ್ತನೆ ತ್ಯಜಿಸಿ ಅದು ತುಂಬಾ ಕಠಿಣ ಮತ್ತು ಅಸಹನೀಯ ಎಂದು ಹೇಳಿಕೊಂಡಾಗ ಬಂದ ದುರದೃಷ್ಟಕರ ಸುದ್ದಿಯನ್ನು ನೆನಪಿಸಿಕೊಳ್ಳಿ.
워낙 강태공이 유명한 사람이니까 많은 사람들 입에 회자되고 있긴 합니다만, 옛날 중국 주나라의 강태공이라는 인물이 있습니다.
ಜಿಯಾಂಗ್ ಜಿಯಾ ಒಬ್ಬ ಪ್ರಸಿದ್ಧ ವ್ಯಕ್ತಿಯಾಗಿರುವುದರಿಂದ ಅವರ ಬಗ್ಗೆ ಅನೇಕ ಜನರು ವ್ಯಾಪಕವಾಗಿ ಮಾತನಾಡುತ್ತಾರೆ. ಒಂದಾನೊಂದು ಕಾಲದಲ್ಲಿ ಚೀನಾದ ಔ ರಾಜವಂಶದಲ್ಲಿ ಜಿಯಾಂಗ್ ಜಿಯಾ ಎಂಬ ವ್ಯಕ್ತಿ ಇದ್ದ. 80ರ ಹರೆಯದಲ್ಲೂ ಅವನು ಯಾವಾಗಲೂ ನದಿಯ ದಡದಲ್ಲಿ ಮೀನು ಹಿಡಿಯುತ್ತಿದ್ದನು.
나이 80이 되도록 늘 강가에 나가서 낚시질을 하고 있었습니다. 그의 아내가 80평생 무능력한 남편 뒷바라지만 해야 되나 싶어서 불만이 이제 일어났습니다.
ಅವನ ಹೆಂಡತಿ ಕೋಪಗೊಂಡು, ನಾನು ಅಸಮರ್ಥ ಗಂಡನನ್ನು ನೋಡಿಕೊಳ್ಳುವುದರಲ್ಲಿ ನನ್ನ ಜೀವನವನ್ನು ಕಳೆಯಬೇಕೇ ಎಂದು ಯೋಚಿಸಿದಳು.
벼슬에 나갈 생각은 하지 않고 늘 강가에 나가서 낚시질만 하고 있으니까 말이죠.
ಅವನು ಎಂದಿಗೂ ಅಧಿಕಾರದ ಸ್ಥಾನವನ್ನು ಪರಿಗಣಿಸದೆ ಯಾವಾಗಲೂ ಮೀನು ಹಿಡಿಯಲು ನದಿಗೆ ಹೋಗುತ್ತಿದ್ದನು.
남편 나이가 80이라고 한다면 아내의 나이도 적은 나이가 아니었겠죠.
ಗಂಡನಿಗೆ 80 ವರ್ಷವಾಗಿದ್ದರೆ ಹೆಂಡತಿಯೂ ಚಿಕ್ಕವಳಾಗುತ್ತಿರಲಿಲ್ಲ. ಆ ವಯಸ್ಸಿನಲ್ಲಿ ಅವಳು ತನ್ನ ಗಂಡನನ್ನು ಬಿಟ್ಟು ಮನೆಯಿಂದ ಹೊರಗೆ ನಡೆದಳು.
그 나이에 남편을 버리고 집을 나가버렸습니다.
ಆ ಸಮಯದಲ್ಲಿ ಶಾಂಗ್ ರಾಜವಂಶದ ರಾಜನು ತೀವ್ರ ದಬ್ಬಾಳಿಕೆಯಲ್ಲಿ ತೊಡಗಿದ್ದನು.
이제 마침 그때에 상나라의 그 왕이 굉장히 폭정을 행하고 있었기 때문에 이 기회에 상나라를 이제 쳐서 정벌을 해버려야 되겠다 하는 생각에 주나라 그 문왕은 인재를 이제 많이 모으기 시작했습니다.
ಇದರಿಂದಾಗಿ ದೌ ರಾಜವಂಶದ ರಾಜ when Shang ರಾಜವಂಶದ ಮೇಲೆ ದಾಳಿ ಮಾಡಿ ವಶಪಡಿಸಿಕೊಳ್ಳಲು ಇದು ಒಂದು ಅವಕಾಶ ಎಂದು ಯೋಚಿಸಲು ಪ್ರೇರೇಪಿಸಲ್ಪಟ್ಟನು. ಇದರಿಂದಾಗಿ ಅವನು ಪ್ರತಿಭಾನ್ವಿತ ವ್ಯಕ್ತಿಗಳನ್ನು ನೇಮಿಸಿಕೊಳ್ಳಲು ಪ್ರಾರಂಭಿಸಿದನು. ಆದ್ದರಿಂದ 3 ದಿನಗಳ ಶುದ್ಧೀಕರಣದ ನಂತರ ಅವನು ಜಿಯಾಂಗ್ ಜಿಯಾ ಅವರನ್ನು ಭೇಟಿ ಮಾಡಲು ಹೋದನು.
그래서 3일간 목욕 재개를 하고 강태공을 만나러 갔습니다. 와서 보니까 과연 참 들리던 소문 이상으로 보통 평범한 사람이 아니었습니다.
ಅಲ್ಲಿಗೆ ಬಂದ ಮೇಲೆ ಜಿಯಾಂಗ್ ಜಿಯಾ ಸಾಮಾನ್ಯ ವ್ಯಕ್ತಿಯಲ್ಲ ಎಂದು ಅವನಿಗೆ ಅರ್ಥವಾಯಿತು. ಅವನು ಕೇಳಿದ ವದಂತಿಗಳಿಗಿಂತ ಇದು ತುಂಬಾ ದೊಡ್ಡದಾಗಿತ್ತು.
그래서 즉시 이제 자기의 뜻을 밝히고 강태공은 태사 자리에 불러서 상나라를 정벌하기 위한 총사령관직에 임명을 하게 됩니다.
ಹೀಗಾಗಿ ಅವನು ತಕ್ಷಣವೇ ತಮ್ಮ ಯೋಜನೆಯನ್ನು ವಿವರಿಸಿದನು ಮತ್ತು ಶಾಂಗ್ ರಾಜವಂಶದ ವಿರುದ್ಧದ ಅಭಿಯಾನವನ್ನು ಮುನ್ನಡೆಸಲು ಜಿಯಾಂಗ್ ಜಿಯಾ ಅವರನ್ನು ಗ್ರ್ಯಾಂಡ್ ಕಮಾಂಡರ್ ಆಗಿ ನೇಮಿಸಿದನು. ತನ್ನ 80 ವರ್ಷಗಳ ಆಳ್ವಿಕೆಯಲ್ಲಿ ಜಿಯಾಂಗ್ ಜಿಯಾ ತಾನು ಕರಗತ ಮಾಡಿಕೊಂಡ ವಿವಿಧ ಮಿಲಿಟರಿ ತಂತ್ರಗಳನ್ನು ಪ್ರತಿಬಿಂಬಿಸುತ್ತಾ ಇಡೀ ಸೈನ್ಯವನ್ನು ಪರಿಣಾಮಕಾರಿಯಾಗಿ ಮುನ್ನಡೆಸಿದನು ಮತ್ತು ಅಂತಿಮವಾಗಿ ಶಾಂಗ್ ರಾಜವಂಶವನ್ನು ವಶಪಡಿಸಿಕೊಂಡನು.
강태공은 80평생 자기가 익힌 여러 가지 병법이라든가 이런 걸 생각을 하면서 정군을 잘 지휘해서 결국 상나라를 정벌하게 되죠. 전쟁이 끝이 나고 무왕의 생각에는 앞으로 이 나라 행정체계를 어떻게 이루어야 이렇게 넓은 이 땅을 제대로 잘 다스려 나갈 수 있을까?
ಯುದ್ಧ ಮುಗಿದ ನಂತರ ರಾಜವು ಈ ವಿಶಾಲವಾದ ಭೂಮಿಯನ್ನು ಪರಿಣಾಮಕಾರಿಯಾಗಿ ಆಳಲು ಈ ದೇಶದಲ್ಲಿ ಆಡಳಿತ ವ್ಯವಸ್ಥೆಯನ್ನು ನಾನು ಹೇಗೆ ಸ್ಥಾಪಿಸಬಹುದು ಎಂದು ಯೋಚಿಸಿದನು. ಹೀಗಾಗಿ ಅವನು ದೇಶವನ್ನು ವಿಭಜಿಸಲು ನಿರ್ಧರಿಸಿದನು.
이래서 이제 생각한 것이 사람들에게 각각의 나라 하나씩을 전부 나누어 주어서 제후국이라는 나라를 만들게 됩니다.
ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಪ್ರದೇಶವನ್ನು ನಿಯೋಜಿಸಿದನು ಮತ್ತು ಊಳಿಗಮಾನ್ಯ ಪ್ರಭುಗಳು ತಮ್ಮ ಭೂಮಿಯನ್ನು ನೋಡಿಕೊಳ್ಳಲು ಸಾಧ್ಯವಾಗುವಂತೆ ಊಳಿಗಮಾನ್ಯ ರಾಜ್ಯಗಳು ಎಂದು ಕರೆಯಲ್ಪಡುವ ರಾಜ್ಯಗಳನ್ನು ರಚಿಸಿದನು.
제후들이 이 나라를 보살필 수 있도록 말이죠. 적들로부터 외세로부터 전부 방어할 수 있는 이런 행정체계를 갖추게 되었습니다.
ಈ ಆಡಳಿತ ವ್ಯವಸ್ಥೆಯನ್ನು ಶತ್ರುಗಳು ಮತ್ತು ವಿದೇಶಿ ಆಕ್ರಮಣಗಳಿಂದ ರಕ್ಷಿಸಿಕೊಳ್ಳಲು ಸ್ಥಾಪಿಸಲಾಯಿತು.
그래서 무왕의 생각에 이번 상나라를 정벌했을 때 제일 크게 공을 세운 사람이 누구일까?
ಶಾಂಗ್ ರಾಜವಂಶದ ವಿಜಯಕ್ಕೆ ಯಾರು ದೊಡ್ಡ ಕೊಡುಗೆ ನೀಡಿದ್ದಾರೆ ಎಂದು ರಾಜ ವು ಯೋಚಿಸಿದನು.
보니까 이 강태공이었어요.
ಅದು ಜಿಯಾಂಗ್ ಜಿಯಾ ಎಂದು ಅವನಿಗೆ ಅರಿವಾಯಿತು.
그래서 강태공에게 제나라라는 나라를 하사하게 됩니다.
ಆದ್ದರಿಂದ ಅವನು ಜಿಯಾಂಗ್ ಜಿಯಾಗೆ ಕಿ ರಾಜ್ಯವನ್ನು ನೀಡಿದನು.
강태공은 일약 제나라의 시조 왕이 된 것이죠.
ಜಿಯಾಂಗ್ ಜಿಯಾ ತಕ್ಷಣವೇ ಕಿ ಸ್ಥಾಪಕ ರಾಜನಾದನು.
왕이 이제 되어서 많은 사람들이 수행하고 제나라로 행차를 하고 있었는데 집을 나갔더니 부인은 남편이 이제 왕이 되었으니까 자기는 일약 왕후가 된다 하는 이제 이런 생각을 갖게 되었죠.
ಆದ್ದರಿಂದ ಅವನು ಕಿ ರಾಜ್ಯಕ್ಕೆ ಪ್ರಯಾಣಿಸುವಾಗ ಅನೇಕ ಜನರು ಅವನ ಜೊತೆಗೂಡಿದರು. ಹೊರಟುಹೋದ ಹೆಂಡತಿ ನನ್ನ ಗಂಡ ರಾಜನಾದ ಕಾರಣ ನಾನು ತಕ್ಷಣ ಉದಾತ್ತ ಮಹಿಳೆಯಾಗುತ್ತೇನೆ ಎಂದು ಭಾವಿಸಿದಳು.
그래서 굉장히 참 기뻐서 덩실덩실 춤을 추면서 그 행렬을 받고는 내가 바로 80평생 당신 뒷바라지했던 당신 아내요 하고 이제 나타났던 것입니다.
ಹೀಗೆ ತುಂಬಾ ಸಂತೋಷದಿಂದ ಅವಳು ಮೆರವಣಿಗೆಯೊಳಗೆ ನೃತ್ಯ ಮಾಡುತ್ತಾ, ಇಷ್ಟು ವರ್ಷಗಳಿಂದ ನಿಮ್ಮನ್ನು ಬೆಂಬಲಿಸಿದ ನಿಮ್ಮ ಪತ್ನಿ ನಾನು ಎಂದು ಘೋಷಿಸಿದಳು. ಅದು ತನ್ನ ಹೆಂಡತಿಯಂತೆ ನಡೆಸಿಕೊಳ್ಳಬೇಕೆಂಬ ವಿನಂತಿಯಾಗಿತ್ತು.
자기를 부인 대접을 해달라는 그런 요청이었죠. 그래서 물 한 그릇을 떠오라고 했습니다.
ಅವನು ಒಂದು ಬಟ್ಟಲು ನೀರು ತರಲು ಕೇಳಿದನು.
근데 강태공이 받은 그 물을 땅에다가 이제 쏟으면서
ಇದ್ದಕ್ಕಿದ್ದಂತೆ ಜಿಯಾಂಗ್ ಜಿಯಾ ನೀರನ್ನು ನೆಲದ ಮೇಲೆ ಸುರಿದಾಗ ಅವನು ಈ ಮಾತುಗಳನ್ನು ಹೇಳಿದನು.
이런 말을 했습니다. 이 물을 다시 주워 담을 수만 있다면 당신이 내 부인이라는 것을 인정하겠다고 말이에요.
ನೀನು ಈ ನೀರನ್ನು ಸಂಗ್ರಹಿಸಿ ಮತ್ತೆ ಒಂದು ಬಟ್ಟಲಿನಲ್ಲಿ ಹಾಕಲು ಸಾಧ್ಯವಾದರೆ ನಾನು ನಿನ್ನನ್ನು ನನ್ನ ಹೆಂಡತಿ ಎಂದು ಒಪ್ಪಿಕೊಳ್ಳುತ್ತೇನೆ.
다시 주워 담을 수 있습니까?
ನೀವು ಅದನ್ನು ಮತ್ತೆ ಬಟ್ಟಲಿನಲ್ಲಿ ಹಾಕಬಹುದೇ?
예. 한 나라의 시조 왕후가 될 영광스러운 내용을 하루아침에 던져버리고 끝까지 견디지 못한 결과가 바로 이런 어떤 결과가 나왔더라는 것입니다.
ಅವಳು ಕೊನೆಯವರೆಗೂ ಸಹಿಸಿಕೊಳ್ಳಲು ವಿಫಲವಾದ ಕಾರಣ ಒಂದು ರಾಷ್ಟ್ರದ ಸ್ಥಾಪಕ ಉದಾತ್ತ ಮಹಿಳೆಯಾಗುವ ಅದ್ಭುತ ಅವಕಾಶವನ್ನು ಕಳೆದುಕೊಂಡಳು. ಅಂತಹ ವಿಷಾದಕರ ಫಲಿತಾಂಶ ಸಂಭವಿಸಿತು.
그 후에 강태공은 제 나라의 그 왕으로서 왕권의 강화를 위해서는 후사들을 두어야 되기 때문에 또 새 왕후를 들여서 그 나라를 굉장히 참 번성하게 했고, 제 나라는 그 후 제후국 중에서는 막강한 그 힘을 가진 그런 나라로 발전을 했답니다.
ನಂತರ ಕಿ ರಾಜನಾಗಿ ಜಿಯಾಂಗ್ ಜಿಯಾಗೆ ರಾಜಮನೆತನದ ಅಧಿಕಾರವನ್ನು ಬಲಪಡಿಸಲು ಉತ್ತರಾಧಿಕಾರಿಗಳು ಬೇಕಾಗಿದ್ದರು. ಹಾಗಾಗಿ ಅವನು ಹೊಸ ಹೆಂಡತಿಯನ್ನು ಪಡೆದನು, ರಾಜ್ಯವನ್ನು ಬಹಳವಾಗಿ ಸಮೃದ್ಧಗೊಳಿಸಿದನು. ಅದು ನಂತರ ಅತ್ಯಂತ ಶಕ್ತಿಶಾಲಿ ಊಳಿಗಮಾನ್ಯ ರಾಜ್ಯಗಳಲ್ಲಿ ಒಂದಾಯಿತು. ನಮ್ಮ ನಂಬಿಕೆಯ ವಿಷಯದಲ್ಲೂ ಇದೇ ರೀತಿಯಾಗಿದೆ.
우리 믿음에 있어서도 끝까지 견디는 자라야 구원을 얻으리라.
ಕೊನೆಯವರೆಗೂ ದೃಢವಾಗಿ ನಿಲ್ಲುವವನೇ ರಕ್ಷಿಸಲ್ಪಡುವನು.
또 끝까지 견디는 자에게 하나님의 축복이 있다는 많은 성경의 가르침이 있습니다.
ಕೊನೆಯವರೆಗೂ ತಾಳಿಕೊಳ್ಳುವವರ ಮೇಲೆ ದೇವರ ಆಶೀರ್ವಾದವಿದೆ. ಈ ವಿಷಯದಲ್ಲಿ ಸತ್ಯವೇದದ ಅನೇಕ ಬೋಧನೆಗಳಿವೆ. ನಾವು ಎಷ್ಟೇ ಕಷ್ಟಗಳನ್ನು ಎದುರಿಸಿದರೂ ನಮ್ಮ ನಂಬಿಕೆಯನ್ನು ಎಂದಿಗೂ ಕಳೆದುಕೊಳ್ಳಬಾರದು.
절대 믿음 지지 마시고 어떤 어려운 일이 있더라도 천국을 어떤 상황 속에서라도 절대 포기하지 않는 여러분과 제가 되기를 바라겠습니다.
ಯಾವುದೇ ಪರಿಸ್ಥಿತಿಯಲ್ಲಿಯೂ ಪರಲೋಕರಾಜ್ಯವನ್ನು ಎಂದಿಗೂ ಬಿಟ್ಟುಕೊಡದವರಾಗಲು ನಾವು ಯಾವಾಗಲೂ ಶ್ರಮಿಸುತ್ತೇವೆ ಎಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸಲು ಬಯಸುತ್ತೇನೆ.
말씀 마칩니다. 감사합니다.
ಧನ್ಯವಾದಗಳು.